ನಿಕ್ಲೆ ನೆತ್ತ ವಿಷಯ ಪಂತ್ ಜೊತೆ ಪೆಲಕಾಯ್ದ ಗಟ್ಟಿ ಪನ್ಪುನ ವಿಷಯ ಅತ್ತು. ಉಂದು ಒಂಜಿ ಪೀಸ್ ತಿಂದುಂಡಜ್ಜೆ ಬಿಲ್ಕುಲ್ ಬುಡ್ಯಾರ್. ದಾಯೆ ಪಂಡ ಯಾನ್ ಪೆಲಕಾಯಿಡ್ ಆತೊಂಜಿ ಇಂಟ್ರೆಸ್ಟ್ ಇಜ್ಜಿ. ಎಲ್ಯಪ್ಪುನ ಮಸ್ತ್ ತಿಂತೆ, ಅರ್ಧ ಪೆಲಕಾಯಿ ತಿಂತೆ, ಇಡೀ ಪೆಲಕಾಯಿ ಅರ್ಧ ಬಸಿ ತಿಂತೆ, ತುಲೆ ಪೆಲಕಾಯಿ ಪೂರ. ಉಂದು ಪೆಲಕಾಯಿ ಇಜ್ಜಿ, ಶ್ಯಾ ಸಕ್ಕರೆನೇ. ಒಂಜಿ ರಡ್ಡ್ ಪೀಸ್ ತಿಂದಿನಿ ಮಾರ್ರೆ. ಬೊಕ್ಕ ಇವನು ರಾತ್ರಿ ಒಂಚೂರೇ ವನಸ್ ಬಂದು ದಾಯೆ ಪಂಡ ಜಾಗಿಜ್ಜಿ, ಆತ ತಿಂತೆ. ಇಂಚಿನ ಟೇಸ್ಟ್ ಪಂಡ ಎನ್ನ ಮಾಮನ ಇಲ್ಲರ್ದು ಪಂತೆರ್ ಎನ್ನ ಮಾಮಿ, ಉಂದು ಚಿ ಪೆಲಕಾಯಿ ದೆಪ್ಪುಂಬೆ ಎಡ್ಡೆಂಡು ಪೆಲಕಾಯಿ ಇಂದು ಉದ್ದ ಇತ್ತುಂಡು. ಅಂಚ ಬೊಕ್ಕ ದೋಟಿಡ್ ಕೂಟು ದೆತ್ತುಂಡು. ಅಂಚ ಕಂತಿನಿ. ಅವು ಪಂಡ ಪರ್ಂದಿತ್ತಿಜಿ, ನಾನೊಂದು ಪರ್ಂದುವ ಪರ್ಂದಂಡಲ ಆಳಾವಂದಿತ್ತೆ. ಎಂಚಲ ಪರ್ಂದುಂಡು. ಕೋಡೆ ಪರಿಮಳ ಬತ್ತುಂಡು, ಕೋಡೆ ರಾತ್ರಿ ಮೂರ್ನಿ. ಎಂಚ ಉಂಡು ಗೊತ್ತುಂಡು ಪೀಸ್. ಆಹ್, ಚೀಪೆ ಪಂಡ ಭಯಂಕರ ಚೀಪೆ. ಇನಿ ಪೆಲಕಾಯ್ದ ಗಟ್ಟಿ ಮನ್ಪೆರೆ ಪೆಲಕಾಯಿ ಪಾಡ್ರೆಗೆ ಜಾಸ್ತಿ, ಅರಿ ಕಮ್ಮಿ ಪಾಡ್ರೆಗೆ. ಅಂಚನೆ ಮಿಸಸ್ ಪಂತಲ್. ಇತ್ತೆಂದೇನು ವರ್ಣನೆ ಮಂತನ ಕೆಲವು ಪೆಲಕಾಯಿ ಕೇಂದೆರ್, ಪೆಲಕಾಯಿ ಮಿನಿ ಕಂತನ ಕೊರ್ಲೇನು ಅಕಲೆಗ್ ಆವು ಕನೈದೇ ಕೊರ್ತುಜಿ ಎಂಕಂದು ಏರೆಗಂದು ಕೊರ್ಪುನು ಪಲ್ನೆ. ಬೊಕ ಇಂಚಿನೇ ರೇಟ್ ಇತ್ತು ಪೆಲಕಾಯ್ದ. ಮಲ್ಲ ಒಂಜಿ ಪೆಲಕಾಯಿಗೆ ಮಾರ್ರೆ ಒಂಜಿ ರೇಟ್ಗೆ ಎನ್ನಿ ಆಜುನೂರು ರೂಪಾಯಿಗೆ, ಸಿಕ್ಸ್ ಹಂಡ್ರೆಡ್ ರುಪೀಸ್. ಎಂಚಿನ ಪದಿನೈದು ರೂಪಾಯಿ ಪದಿನೆನ್ಮ ರೂಪಾಯಿ ಕೊರ್ದು ಯಾನ್ ಪೆಲಕಾಯಿ ತಿಂತಿನ ಗೊತ್ತುಂಡು ಎಂಕ್. ಎಂಕ್ಲ ಬರಿತೆಲ್ಲ ದುಂಬುದೆಲ್ಲಡೆ ಪದಿನೈದು ರೂಪಾಯಿ ಅಂಚಿನಡೆಗಿತ್ತೆ ಆಜುನೂರು ರೂಪಾಯಿ ಇಡೀ ಪೆಲಕಾಯಿ. ಪೆಲ್ತಡಿ ಇಲ್ಲದೆಲ್ಲ ನುಂಗೆರೆ ಪಾಡ್ತೀನಿ. ಇಂದು ಚೂರು ದೊಮ್ಮು ನುಂಗುಡಜಿ ಬಾರಿ ಸೂಪರ್ ಆಪುಂಡು. ಇರ್ನ ಬಿನ್ಸ್ ಪಲ್ಯಗ್ ತೊಜಂಕ್ಗ್ ಅವಂತೂ ಎನ್ನೆ ಸಾಧ್ಯನೇ ಜೀವನ್ಕ. ಏತ್ ವರ್ಷ ದುಂಬುದಾಗತ್ತೆ ಈ ತೇರು ತೊಜಂಕ್ ಮನ್ಪೇರು, ತೊಜಂಕ್ ತೂಯರ್ಲ ತಿಕ್ಕುಜಿ. ತೊಜಂಕ್ ಎಂಚಿನ ವಿಟಮಿನ್ ಗೊತ್ತು ನಾವು ತೊಜಂಕಡ್. ಅಂಚ ಪೆಲಕದ ಗಟ್ಟಿ ದಡೆ ಪೋಯ್ ಇಲ್ಲು ಬತ್ತುಂಡು. ಇಂದು ತುಲೆ ಈ ಇರೆ ಉಂಡದೆ ಬಾರಿ ಅಪರೂಪ ಉಂಡು ಮಸ್ತ್. ಆಂಡ ಎಂಕುಲು ಪೆಲಕದ ಗಟ್ಟಿ ಪನ್ಪುನು ಉಪ್ಪುಲಿಗೆ ರೇಟ್ ದಾಯೆ ಈ ಇರೆನ ಏರು ನಾಡೊಂದು ಪೋಪುನು. ಇನಿ ತಿಕ್ಕುಂಡು ತುಲೆಗೆ ಹೋಗೊತ್ತಂಡೆ ತೆಕ್ಕಿದನ. ಇನಿ ಗೋರ್ಮೆಂಟ್ ರಜೆ ಅಂಚ ಎನ್ನ ಯಜಮಾನ್ದಿ ಲಕ್ಕದ ಜಲ್ಲ ನಲ್ಲ ಪೆಲಕದ ಗಟ್ಟಿ ಆವೊಡು.
ಐತೆ ಇಡೇಟ್ ಒಂಜಿ ನಮ್ಮ ಎನರ್ಜಿ ಡ್ರಿಂಕ್ ಉಂಡತೆ. ಎನರ್ಜಿ ಡ್ರಿಂಕ್ ನಮ್ಮ ಚಾ ಬರ್ಪುಜಿ ಎಲ್ಲಾಡು ಏಲ ಚಾ ಬರ್ಪುಜಿ ಇಂದೇನೆ ಸೂಪರ್ ಆಪುಂಡು, ಮೈಂಡ್ ಫ್ರೆಶ್ ಉಪ್ಪುಂಡು, ಟೆನ್ಷನ್ ಫ್ರೀ. ಅಂಚ ಬಂದು ಟೆನ್ಷನ್ ಆಪುಜಿಂದತ್ತು ಟೆನ್ಷನ್ ಆಪುಂಡು ಆಂಡಲ ಮಲ್ಲ ಜಪ್ ಪೂರೆಗ್ಲ ಉಂಡು ಟೆನ್ಷನ್. ಗ್ಯಾಸ್ಟ್ರಿಕ್ ಅಂತೂ ಲೈಫ್ ಬರಂದು. ನೆಕ್ಕಿತೆ ಬೆಚ್ಚ ಬೆಚ್ಚ ನೀರು ಮೈಪೊಡು. ಫುಲ್ಲನತೆ. ಹಾಂ ತುಲೆ ಎಂದು ಜತ್ತದ ರೆಡಿ ಆತನು ಆಯ್ತಾ. ಪೊಲ್ಲು ಕಣ್ಣ ಪಚ್ಚಿಲು ಪೂರ ದೆತ್ತುಂತುಲೆ ಬೊಳಂತರಿ ಎಡ್ಡೆ ಮುಂಚಿ ಪಾಡ್ದಂತುಲೆ ಎಡ್ಡೆ ಮುಂಚಿ ಹೊರ ಮಿಕ್ಸಿಡ್ ಪಾಡ್ದ ಅಂತುಲೆ. ಜಾಸ್ತಿ ಸಣ್ಣ ಇಜ್ಜಿ ಮೈತ ಲೆಕ್ಕ. ದುಂಬು ಪೂರ ಕಡೆಪಿ ಕಲ್ಲಡು ಕಡೆಪಿ ಕಲ್ಲಡು ಕಡೆದು ಮಂತೊಂದಿತ್ತ. ಅಪ್ಪಗದ ರುಚಿಯೇ ಬೇತೆ. ಇತ್ತೆ ಪೂರ ಮಿಕ್ಸಿ ಗ್ರೈಂಡರ್. ನೆಕ್ಸ್ಟ್ ಅರಿ ಸಣ್ಣ ಅಂತ ನಾನು ಅರಿ ಜಾಸ್ತಿ ಸಣ್ಣ ಪೋಡು ಇಜ್ಜಿ ತಿನ್ನ ಗಡ್ಡೆ ಹಾಪುಂಡು ಸಜ್ಜಿಗೆ ಸಜ್ಜಿಗೆ ಲೆಕ್ಕ. G R B ತುಪ್ಪ ಪಾಡೊಂದುಂಡು ನೆಕ್. ಪಾಡು ಯಾವ ಪರಿಮಳ ಎಡ್ಡೆಲ. G R B ತುಪ್ಪ ನಂದಿನಿ ಅತ್ತು ಒಂದು ಭಯಂಕರ ಅಡ್ಡ ಕ್ವಾಲಿಟಿ. ಏ ಎತ್ತ ಎನ್ನ ಅಣ್ಣೆ ನೆಟ್ ಮ್ಯಾನೇಜರ್ ಅದುಲ್ಲೇರು ಅಂಚಾರೊಂಜಿ ಡಬ್ಬೆ ಕೊಡ್ತೇರು. ಬಾರಿ ಕಾಸ್ಟ್ಲಿ ತುಪ್ಪ ಪಾಡುಂತುಲೆ. ತಾರೈ ಪೆಲಕದ ಗಟ್ಟಿ ಉಂಡತೆ. ಐಕ್ ತಾರೆ ಪಾಡ್ನು ಕೆಲವರು ಆಯ್ತಾ ತಾರೈ ತಂದು ಉಂಡತೆ ಕೊಪ್ಪರೆ ಅವೆನ್ ಪೀಸ್ ಪೀಸ್ ಮಂತ್ ಪಾಡುವೆರು. ಅವೆನ್ ಪೇರು ಕೆಲ ಜೋಕುಲು ಪೂರ ತಿನ್ಪುಜ ಪೀಸ್ ದೆತ್ ಪೂರ ದಕ್ಕು. ಐಕ್ ತಾರೈ ಕೆರೆದೆ ಪಾಡುನು ಈ ಸರ್ತಿ ಮಾತ್ರ ತುಲೆ ಒಂಜಿ ಗಡಿ ಒಂಜಿ ಗಡಿ ಪಂಡ ಒಂಜಿ ಅವೆ ತಾರಾಯ್ದ ಅರ್ಧ ಗಡಿ ತುಲೆ ತುಪ್ಪ. ಐಕ್ ತಾರಾಯಿ ಪಾಡೊಂದುಂಡು. ತಾರಾಯಿ ಬನಲೆಗೆ ಬುರೊಂದುಂಡತ್ತ ಮೊಬೈಲ್ ತಗೊಂಡುಲ್ಲೆ. ಹಾಂ ಪಾಡ್ನು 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 ನನ್ನ ಮಿಕ್ಸ್ ಮನ್ಪೊಂದೇನು ಬೊಕ್ಕ ಬೇಯ್ಪಾಯಿ ಬೊಕ್ಕ ಎಂಜಾಪುಂಡು ಪೆಲಕಾಯ್ದ ಗಟ್ಟಿ. ಇದಕ್ಕೆ ಇಂಗ್ಲೀಷ್ ಎಂಜಾಪುಂಡು ಪಂಡ jackfruit strong, jackfruit strong ಪೆಲಕಾಯ್ದ ಗಟ್ಟಿ. ಓಕೆ ಉಪ್ಪು ಪಾಡ್ರೆ ಚೂರು ಉಪ್ಪು ಪಾಡ್ನು. ಅದೇ ನಾನು ಬೆಲ್ಲ ಸಕ್ಕರೆ ಪಾಡ್ರೆ ಬೊಚ್ಚಿ ಸಕ್ಕರೆ ಕಡೆ ಇತ್ತು ಹಚ್ಚಿ ಪೆಲಕಾಯಿ ಆತು ರುಚಿ.
ಇರೆ ಪೂರ ಒಚ್ಚಿದು ಒಚ್ಚಿದ ದೆಕ್ಕದು ಪೂರ ರೆಡಿ ಆತಂದು. ದಾಯೆಪಂಡ ಎದುರು ಪೂರ ದೆಕ್ಕಿಜಿಂಡ ಐಟ್ ಪುರಿ ಪೂರ ಇತ್ತಿನ ಬಂಗ. ಪುರಿ ನಮ್ಮ ತೆಕ್ಕಿದ ಮರಕ್ಕೆ ಬರ್ಪುಜಿ, ಬಾರಿ ಕಾಸ್ಟ್ಲಿದ ಮರತೆ ಎಂದು ಐತೆ ರೆಂಚಪ್ಪು. ಹಾಂ, ಇದು ಮಾತ್ರ ಸೆಕೆ ಪೋಡು ಇಜ್ಜಿ ನಾವು ಗಟ್ಟಿ ನಡುತ್ತ ಬೇಯ್ಪುನ ಇಜ್ಜಿ. ಅಲ್ಪ ಅಲ್ಪ ಇಲ್ಲಿ ಇಲ್ಲಿ ಹೊಟ್ಟೆ ಉಂಡತೆ, ಐಕ್ ಸೈಡ್ ದೀವೊಡು. ಗಟ್ಟಿ ದೀದಾತಂಡು ನಡು ನಡು ಚೂರು ಗ್ಯಾಪ್ ದೀತಂತುಲೆಗೆ. ಅರ್ಧ ಗಂಟೆ ದೀಲೆ ಬೊಕ್ಕ ಅಡಿಮೇಲ್ ಮನ್ಪುಲೆ. ಅಡಿಮೇಲ್ ಪಂಡ ತೊಂದರೆ ಅಡಿಮೇಲ್ ಮನ್ಪೊಚ್ಚಿ, ಬಾಯಿ ದೆತ್ತದು ಒಂಚೂರು ಅಂಚಿ ಇಂಚಿ ಮಂತದ್ದು. ಅಪಗ ಐಕ್ ಕೆಲವು ಅಲ್ಪ ಅಲ್ಪ ಗ್ಯಾಪ್ ಉಂಡತೆ ಕೂಡ ರಸಿಕೆ ಬರ್ಪಲೆ ಕರೆಕ್ಟ್ ಅದು ಬೇಯ್ಪುಂಡು. ಆಹಾ, ಉರ್ಗಿದ್ ಲೆಕ್ಕ ಆತಂದೆ. ನಮ್ಮ ಪೆಲಕ್ಕಾಯ್ದ ಗಟ್ಟಿ ರೆಡಿ. ಘಮ ಘಮ ಬರ್ಪುಂಗೆ. ಓ G R B ತುಪ್ಪದ ಓ ತೊಂದೂರ್ದ ಬಾಯಿ ದೆಪ್ಪುನ ಗಜ್ಜೆ ಘಮ ಘಮ ಬರೊಂದುಂಡು. ನಮ್ಮ JACKFRUIT STRONG ಅಂತ ತಿಂದ್ರೆ ಕುಲ್ದ. ಹಾಂ, JACKFRUIT STRONG ಪೆಲಕಾಯ್ದ ಗಟ್ಟಿ ತಾರೆ ಉಂಡಪ್ಪ. ತುಕ ಪರಿಮಳ ಉಂಡು. ಹ್ಮ್ ಆ ತುಪ್ಪನ ಪರಿಮಳ ಉಂಟು ತುಪ್ಪ. ಹ್ಮ್ super super, really super. ಹಾಂ, ಇಂಚೊಂಡಿ ಹಲ್ವದ ಲೆಕ್ಕೊಂಡು ಸ್ಮೂತ್ ಅದು. ಜಾಸ್ತಿ ಆಸೆ ಪಡೆಯೊಚ್ಚಿ ನಿಕುಲೊಂಜಿ ಪೆಲಕಾಯಿ ಕಂತದ ಪೆಲಕಾಯ್ದ ಗಟ್ಟಿ ಮನ್ಪುಲೆ, ಓಕೆನಾ? ರಡ್ಡಿ ಗಟ್ಟಿ ಪಾಡ್ರೆ ಇಂದೆ ಉಂದು ಮುಗಿಂದ ಕೂಡ ಒಂದು ಎತ್ತೊಂದು ಅಂದು ಬೆಚ್ಚ ಬೆಚ್ಚಲ ಉಂಡು. ಆಂಡ ದುಂಬುಲ ಮಂತಂದು ಆಂಡ ನೆತ್ತಾತ್ ಪೂರ್ಲಾತ ಜಾಂದ್. ಅಪ್ಪ ತುಪ್ಪ ಬಾರ್ದ ನೆನಪಿಜ್ಜಿ ಎಂಕ್. ನಿಕ್ ತುಪ್ಪಲ ಬಾರ್ದನ ಅದೇ ಐಟ್ಲ G R B. ಜಾಸ್ತಿ ತಿಂದ್ರೆ ದಾಲ ಅಂದತೆ. ಉಪ್ಪು ಪುಳಿ ಖಾರ ನೆಕ್ಕು ಪಾಡೊಚ್ಚಿ, ಕಜಿಪು ಪಾಡ್ಲೆ. ಎಡ್ಡೆ ಮುಂಚಿ ತಿಕ್ಕಂಡು ಎಡ್ಡೆ ಮುಂಚಿ. ಹಾಂ, ಸೂಪರ್ ಆತನಿಯ, ಸೂಪರ್ ಆತನ. ಎಂಕ್ ಅಗ್ಗಿಯರ ಪುರ್ಸೊತಿಜ್ಜಿ, ನಿಂಗುದು ಪೋಪುನು. ಆ ನಮೂನೆ ಶೋಕ ಆತನ. ಹ್ಞೂ ಚೂರೇ ಚೂರು ಸಕ್ಕರೆ ಬಾರ್ದಿಜಿ, ಚೂರೇ ಚೂರು ಬೆಲ್ಲ ಬಾರ್ದಿಜಿ, ಆಂಡಲಜ್ಜಿ ಅವೆಲ್ಲ ಮೀರ್ದು ಟೇಸ್ಟ್ ಬೈದು. ಎಂಕ್ ವೀಡಿಯೋ ಮನ್ಪರ ಆವಂದಿ ಜಾಣ ಖುಷಿ ಮನ್ಪುನು. ವೀಡಿಯೋನ ಬರಿಕ್ ದೀದ್ ಸೋಕ್ ಬ್ಯಾಟಿಂಗ್ ಮನ್ಪು ಅಂದ ಒಂದುಂಡು. ಹಾಂ, ಬೊರ್ಚಿತ್ತುಂಡು ಏತು. ನೀವು ಪೆಲಕದ ಮೈಮೇನ, ತುಪ್ಪದ ಮೈಮೇನ, ಬೊಳಂತರ್ದ ಮೈಮೇನ, ಬೊಕೊಯ್ತ ಮೈಮೆ ಅತ್ತ ಮೈ ಮನ್ಪು ಮನ್ಪುರತ್ತ ಪೆಲಕದ ಗಟ್ಟಿ ಅಕಲ ಕೈ ಚಾಲಕನ ಗೊತ್ತುಜಿ, ಕೈ ರುಚಿ. ಒಯ್ಟು ಆ ವಿಷಯ ಪುಗರ್ನು ಗೊತ್ತಾಪುಜಿ ಎಂಕ್. ಪ್ರತಿ ಒಂಜಿಲ ಟಾಪ್ ಆತುಂಡು. ತುಲಗೆ ತೂನ ತುಲಗೆ ಎಂಚ ತೋಜುಂಡು ನಿಕ್ಲೆ? ಹಲ್ವದ ತುಂಡಲಕ ತೋಜ, ಬೆಣ್ಣೆ ಬೆಣ್ಣೆ ಬೆಣ್ಣೆದಲಕ ತೋಜ. ನೀ ಜೀರ್ಣವತ ಮಧ್ಯಾಹ್ನದಲ್ಲ ಒಟ್ಟಿಗೆ ತಿಂದೆ ನಾನು ಕಾಂಡೆನೆ. ಗಂಟೆ ತಾನೆ ಎನ್ಮರಾಣ್. ನೀರು ಪರೊಲ್ಲಿ ಅಜ್ಜ ಗೊತ್ತುಜ್ಜಿ. ಅದು ಕೆಕ್ಕಿಳ್ಳೆ ಉಂಡಿಗೆ ನೀರು ಪರ್ಜಿಂಡವ ಚೂರಣ್ಣ ನೀರು ಬರ್ಕ. ಅಪ್ಪ.